Hello friends, welcome back to my YouTube channel. So ಇವತ್ತೊಂದು ಸ್ಮಾಲ್ ಟ್ರಿಪ್ iskcon temple ಕಡೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ.
ಹರ್ಷಿ.
ಸೊ ಮನೆಯಿಂದ ಹೊರಟು ಮೆಟ್ರೋ ಸ್ಟೇಷನ್ ಹತ್ರ ಹೋದ್ವಿ. ಅಲ್ಲಿ ಮೆಟ್ರೋ ಹತ್ಕೊಂಡು ಮಹಾಲಕ್ಷ್ಮಿ ಮೆಟ್ರೋ ಸ್ಟೇಷನ್ ಹತ್ರ ಇಳ್ಕೊಂಡ್ವಿ. ಆಮೇಲೆ ಇದೇ ಇದೆಯಲ್ಲ, ಸ್ವಲ್ಪ ದೂರ ನಟರಾಜ ಸರ್ವಿಸ್ ಮಾಡಿಕೊಂಡು ಫೈನಲಿ iskcon temple ಹತ್ರ ಬಂದ್ವಿ. ಆಮೇಲೆ ನೋಡಿದರೆ ಅಲ್ಲಿ ವಾಚ್ಮ್ಯಾನ್ ಇದ್ದವರು ನಾಲ್ಕು ಗಂಟೆಗೆ ತೆಗೆಯೋದು, ಕ್ಲೀನ್ ಮಾಡ್ತಿದ್ದಾರೆ ಅಂದ್ಬಿಟ್ರು. ಫುಲ್ಲು ಬೇಜಾರಾಗೋಯ್ತು. ಇನ್ನೇನು ಮಾಡೋದು, ನಾಲ್ಕು ಗಂಟೆಗೆ ವಾಪಸ್ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೀವೇನಾದರೂ iskcon templeಗೆ ಫಸ್ಟ್ ಟೈಮ್ ಬರ್ತಿದ್ರೆ ವಿಸಿಟಿಂಗ್ ಅವರ್ಸ್ ಹಾಕಿರ್ತೀನಿ, ನೋಡ್ಕೊಂಬಿಟ್ಟು ಬನ್ನಿ, ನಮ್ಮ ಥರ ಮಾಡ್ಕೊಬೇಡಿ.
ಲಾಲು ಬೇಕು.
ತುಂಬ ಬಿಸಿಲಿತ್ತು ಅಂತ ಕೂಲಾಗಿ ಎಳ್ನೀರು ಕುಡ್ಕೊಂಡು ನೆಕ್ಸ್ಟ್ ಹೊಂಟಿದ್ದೆ ಒರಿಯನ್ ಮಾಲಿಗೆ. ಇಲ್ಲಿಗೆ ಬರೋ ಪ್ಲ್ಯಾನ್ ಏನಿರಲಿಲ್ಲ, ನನ್ನ ಫ್ರೆಂಡು ಓರಿಯನ್ ಮಾಲ್ ನೋಡಿಲ್ಲ ಅಂದ್ಲು. ಸೊ ಅದಕ್ಕೋಸ್ಕರ ಇನ್ನೇನು iskcon templeಗೂ ಹೋಗಲಿಲ್ಲ ಅಲ್ವಾ, ನೋಡ್ಕೊಬರೋಣ ಅಂತ ಓರಿಯನ್ ಮಾಲ್ ಸುತ್ತಾಡ್ಕೊಂಡು ನೆಕ್ಸ್ಟ್ ಹೋಗಿದ್ದು ಮಂತ್ರಿ ಮಾಲ್ಗೆ. ಇಲ್ಲಿ ಬಂದು ನೋಡಿದರೆ ತುಂಬ ಮುದ್ದಾಗಿರೋ ಒಂದು ಲಕ್ಷ್ಮಿ ಕೂರಿಸಿದ್ರು. ನೋಡ ನೋಡ
ಎಷ್ಟು ಚಂದ.
ಎಷ್ಟು ಚಂದ ಅಂದ್ಕೊಂಡು ಹೊರಟ್ವಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹಿಂಗೆ ಕಿತಾಪತಿ ಮಾಡ್ಕೊಂಡು ಕಾಮಿಡಿ ಮಾಡಿಕೊಂಡು ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಕ್ಯೂಟಾಗಿರೋ ಲಕ್ಷ್ಮಿ ಜೊತೆ ಒಂದೆರಡು ಫೋಟೋಸ್ ತಕ್ಕೊಂಡು ಆಮೇಲೆ ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಮೆಟ್ರೋ ಹತ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಕತ್ಲೆನೇ ಆಗೋಯ್ತು. ಆಮೇಲೆ ಪಕ್ಕದ ಮನೆ ಪಾಪು ಅಕ್ಕ ನಂಗೆ ಸ್ಕಿಪ್ಪಿಂಗ್ ಹೇಳ್ಕೊಡಿ ಅಂತಿತ್ತು. ಸೊ ಅವಳಿಗೆ ಸ್ಕಿಪ್ಪಿಂಗ್ ಹೇಳ್ಕೊಟ್ಟೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.